ಮತ್ತೊಂದ್ ಕಡೆ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಮಿತಿ ಮೀರಿದೆ. ಸಾಲ ಪಡೆದುಕೊಂಡಂತವರು ಸಿಬ್ಬಂದಿಯ ಕಿರುಕುಳಕ್ಕೆ ಸಾವಿನ ಹಾದಿ ಮುಂದುವರಿಸ್ತಾ ಇದ್ದಾರೆ. ಫೈನಾನ್ಸ್ಗಳ ಅಟ್ಟಹಾಸಕ್ಕೆ ಕಡಿವಾಣ ಹಾಕೋದಕ್ಕೆ ಕೊನೆಗೂ ಸರ್ಕಾರ ಸುಗ್ರೀವಾಜ್ಞೆಯ ಅಸ್ತ್ರವನ್ನ ಹೂಡ್ತಾ ಇದೆ.
ಕಠಿಣ ಕ್ರಮದ ಎಚ್ಚರಿಕೆಗೂ ಬಗ್ಗುತ್ತಿಲ್ಲ, ಸಿಎಂ ವಾರ್ನಿಂಗು ಜಗ್ಗುತ್ತಿಲ್ಲ. ಖಡಕ್ ಸೂಚನೆ ಕೊಟ್ಟು ಗೈಡ್ಲೈನ್ಸ್ ಜಾರಿ ಮಾಡಿದ್ರೂ ಫೈನಾನ್ಸ್ ಸಿಬ್ಬಂದಿ ಕಿರುಕುಳ ನಿಲ್ತಿಲ್ಲ. ಬಡಪಾಯಿಗಳ ಸಾವಿನ ಸರಣಿ ಮುಂದುವರಿದಿದೆ. ಕಿರುಕುಳಕ್ಕೆ ಬೇಸತ್ತು ಊರು ಬಿಟ್ಟವರ ಸಂಖ್ಯೆ ಹೆಚ್ಚಾಗ್ತಿದೆ. ಹೀಗಾಗಿ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ಕಿರುಕುಳವನ್ನ ಗಂಭೀರವಾಗಿ ಪರಿಗಣಿಸಿದ ಸರ್ಕಾರ ಸುಗ್ರೀವಾಜ್ಞೆಯ ಬಾಣ ಬಿಟ್ಟಿದೆ. ಫೈನಾನ್ಸ್ ಕಿರುಕುಳಕ್ಕೆ ಕಡಿವಾಣ ಹಾಕಲು ಸುಗ್ರೀವಾಜ್ಞೆ ಅಸ್ತ್ರ. ಬಡ್ಡಿಕೋರರ ಉಪಟಳ ತಡೆಯಲು ಸುಗ್ರೀವಾಜ್ಞೆಗೆ ಸಂಪುಟ ಅಸ್ತು. ಮೈಕ್ರೋ ಫೈನಾನ್ಸ್ಗೆ ಮೂಗುದಾರ ಹಾಕಲು ಸರ್ಕಾರ ಮಹತ್ವದ ಹೆಜ್ಜೆ ಇಟ್ಟಿದೆ. ವಾರ್ನಿಂಗು ಜಗ್ಗದ ಫೈನಾನ್ಸ್ ಸಿಬ್ಬಂದಿಯ ಮೈಚಳಿ ಬಿಡಿಸಲು ಸರ್ಕಾರ ಸುಗ್ರೀವಾಜ್ಞೆ ಮೂಲಕ ಹೊಸ ಕಾನೂನು ಜಾರಿಗೆ ಮುಂದಾಗಿದೆ. ಈ ಸುಗ್ರೀವಾಜ್ಞೆ ಸಚಿವ ಸಂಪುಟ ಸಭೆಯಲ್ಲಿ ಅನುಮೋದನೆ ಸಿಕ್ಕಿದೆ. ಮಸೂದೆ ಜಾರಿ ತರುವ ಬಗ್ಗೆ ಸಂಪುಟದಲ್ಲಿ ಚರ್ಚಿಸಲಾಗಿದ್ದು, ಮಸೂದೆ ಕಾನೂನು ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ನಿರ್ಣಯ ಕೈಗೊಳ್ಳಲು ಸಿಎಂ ಸಿದ್ದರಾಮಯ್ಯಗೆ ಕ್ಯಾಬಿನೆಟ್ ಪರಮಾಧಿಕಾರ ನೀಡಿದೆ. ಈ ಸುಗ್ರೀವಾಜ್ಞೆಗೆ ರಾಜ್ಯಪಾಲರ ಅಂಕಿತವೊಂದೇ ಬಾಕಿ ಇದೆ.
ಒಂದು ಮಸೂದೆಯನ್ನು ತರ್ತೀವಿ. ಆ ಮಸೂದೆ ಒಳಗೆ ಇವೆಲ್ಲವನ್ನು ಅಡ್ರೆಸ್ ಮಾಡೋದು. ಈ ಮಸೂದೆ ಬಗ್ಗೆ ಕೆಲವು ವಿಚಾರಗಳನ್ನು ಚರ್ಚೆ ಮಾಡಿದ್ವಿ.
ಸುಗ್ರೀವಾಜ್ಞೆ ಅನುಮೋದನೆ ಪಡೆದು ಸುಮ್ಮನಾಗದ ಸಿಎಂ ಹೊಸ ಕಾನೂನು ಜಾರಿ ಸಂಬಂಧ ಮತ್ತೊಂದು ಸಭೆ ನಡೆಸಿದ್ರು. ಹಿರಿಯ ಸಚಿವರು, ಕಾನೂನು ತಜ್ಞ ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ರು. ಕ್ಯಾಬಿನೆಟ್ನಲ್ಲಿ ಪ್ರಸ್ತಾಪವಾದ ಅಂಶಗಳ ಬಗ್ಗೆ ಚರ್ಚಿಸಿದ್ರು. ಇನ್ನೆರಡು ದಿನದಲ್ಲಿ ಬಲಿಷ್ಠ ಕಾನೂನು ಜಾರಿಗೆ ಸರ್ಕಾರ ನಿರ್ಧರಿಸಿದ್ರು. ಕಾನೂನು ಮತ್ತು ಹಣಕಾಸು ಇಲಾಖೆ ಅಧಿಕಾರಿಗಳ ತಂಡ ರಚನೆಗೆ ನಿರ್ಧರಿಸಲಾಗಿದೆ. ಕಾಯ್ದೆ ಸಂಪೂರ್ಣ ಸಂವಿಧಾನಬದ್ಧವಾಗಿರಬೇಕು ಮತ್ತು ಯಾವುದೇ ಲೋಪದೋಷಗಳನ್ನು ಹೊಂದಿರಬಾರದು ಅಂತ ಸಭೆಯಲ್ಲಿ ಚರ್ಚಿಸಲಾಗಿದೆ. ಹಾಗೆಯೇ ಕಾಯ್ದೆಯಲ್ಲಿ ಪೊಲೀಸರಿಗೆ ಹೆಚ್ಚಿನ ಅಧಿಕಾರ, ಒಂಬುಡ್ಸ್ಮನ್ಗಳ ನೇಮಕ ಮಾಡಲು ಸರ್ಕಾರ ನಿರ್ಧರಿಸಿದೆ. ಜೊತೆಗೆ ಬಲವಂತದ ಸಾಲ ವಸೂಲಾತಿ ಮಾಡಿದ್ರೆ ಜಾಮೀನು ರಹಿತ ಕೇಸ್ ಮತ್ತು ಕಠಿಣ ಶಿಕ್ಷೆ, ದಂಡ ವಿಧಿಸುವ ಅವಕಾಶವಿರುವಂತಹ ಅಂಶಗಳನ್ನೊಳಗೊಂಡ ಕಾನೂನು ಜಾರಿಗೆ ತೀರ್ಮಾನಿಸಲಾಗಿದೆ.
Depends on how soon it is going to complete. ಬಹುತೇಕ ನಾಳೆ ಸಾಯಂಕಾಲದೊಳಗೆ ಆಗ್ಬೋದು. ನಾಳೆ ಹೆಂಗೆ ಅಂದರೆ ನಾಡ್ದು ನಾಲ್ಕು ಜನ ಅಧಿಕಾರಿಗಳು ಈಗ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. They are sitting to incorporate some of the suggestions. ಕೆಲವು ವಿಚಾರಗಳನ್ನು, ಅಂಶಗಳನ್ನು ಸೇರಿಸೋದು ಹಾಗೂ ಕೆಲವು ಬದಲಾವಣೆಗಳನ್ನು ಮಾಡೋದಕ್ಕೆ ಈಗ ಕೂತು ಕೆಲಸ ಮಾಡ್ತಾ ಇದ್ದಾರೆ.
ಸರ್ಕಾರವೇನೋ ಫೈನಾನ್ಸ್ ಸಿಬ್ಬಂದಿ ಕಿರುಕುಳಕ್ಕೆ ಬ್ರೇಕ್ ಹಾಕಲು ಹೊಸ ಕಾನೂನು ಜಾರಿಗೆ ಮುಂದಾಗಿದೆ. ಆದರೂ ರಾಜ್ಯದಲ್ಲಿ ಮಾತ್ರ ಟಾರ್ಚರ್ ನಿಲ್ತಿಲ್ಲ.
ಮಕ್ಕಳನ್ನ ದಂಧೆಗೆ ಕಳಿಸಿ ಹಣ ಕಟ್ಟಿ ಅಂತಾರೆ, ಸಂತ್ರಸ್ತೆ ಕಣ್ಣೀರು. ಫೈನಾನ್ಸ್ ಸಿಬ್ಬಂದಿಯ ಅಸಹ್ಯದ ಮಾತುಗಳು ಕೇಳಿ ರಾಯಚೂರು ಜಿಲ್ಲೆ ಲಿಂಗಸಗೂರಿನ ಹಟ್ಟಿಯಲ್ಲಿ ಮಹಿಳೆಯರು ಕಣ್ಣೀರು ಹಾಕ್ತಿದ್ದಾರೆ. ವನಜಾಕ್ಷಿ ಎಂಬುವರು ಎರಡು ತಿಂಗಳ ಕಂತು ಬಾಕಿ ಉಳಿಸಿಕೊಂಡಿದ್ದಕ್ಕೆ ಫೈನಾನ್ಸ್ ಸಿಬ್ಬಂದಿ ನಿಮ್ಗೆ ವಯಸ್ಸಾಗಿದೆ, ಯಾರೂ ಮೂಸಲ್ಲ, ನಿಮ್ಮ ಹೆಣ್ಣು ಮಕ್ಕಳನ್ನ ದಂಧೆಗೆ ಬಿಟ್ಟು ದುಡ್ಡು ಕಟ್ಟುವಂತೆ ಅಸಹ್ಯವಾಗಿ ಮಾತನಾಡ್ತಾರೆ ಅಂತ ಟಿವಿ ನೈನ್ ಬಳಿ ಅಳಲು ತೋಡಿಕೊಂಡಿದ್ದಾರೆ. ಸಾಮೂಹಿಕ ಆತ್ಮಹತ್ಯೆಯ ಬೆದರಿಕೆ ಹಾಕಿದ್ದಾರೆ.
ನಿಮ್ಮ ಹೆಣ್ಮಕ್ಳನ್ನ ದಂಧ್ಯಾಕ್ ಬಿಡ್ರಿ ಅಂತೇಳಿ ಅಂತಾರೆ ಸರ್. ನೀವು ನಿಮ್ಮನ್ನ ಯಾರು ಮೂಸ್ ನೋಡಲ್ಲ, ನಿಮ್ಮ ಮಕ್ಳನ್ನ ಬಿಡ್ರಿ ಅಂತ ಹೇಳ್ತಾರೆ ಸರ್. ಭಾಳ ಮನಸ್ಸು ಮನಸ್ಸು ನೊಂದು ಬಿಟ್ಟೈತೆ ಸರ್. ಇನ್ನು ಸಾಮೂಹಿಕ ಹತ್ಯೆಗ ನಾವು ಪ್ರಯತ್ನದಲ್ಲಿದ್ದೀವಿ ಸರ್.
ಇನ್ನುಳಿದಂತೆ ಜಿಲ್ಲೆ ಜಿಲ್ಲೆಯಲ್ಲೂ ಜಿಲ್ಲಾಧಿಕಾರಿಗಳು ಅಲರ್ಟ್ ಆಗಿದ್ದಾರೆ, ಸಹಾಯವಾಣಿ ಆರಂಭಿಸಿದ್ದಾರೆ. ಸರ್ಕಾರವು ಕೂಡ ನಾಳೆ ಅಥವಾ ನಾಡಿದ್ದು ಸುಗ್ರೀವಾಜ್ಞೆ ಹೊರಡಿಸುವ ಸಾಧ್ಯತೆ ಇದ್ದು, ಇನ್ನಾದರೂ ಕಿರುಕುಳ ನಿಲ್ಲುತ್ತಾ ಕಾದು ನೋಡಬೇಕು. Bureau report, T V nine.